ಸೊ ಟೀಸರ್ ಶೂಟ್ ಮಾಡಿದಾಗ ನನಗೆ ಅವನಿಗೆ ಹೊಸ ಪರಿಚಯ, ಬಟ್ ತುಂಬ ಬೇಗ ಸೆಟ್ ಆಗಿಬಿಟ್ವಿ.
ಓಕೆ.
ಅದು ಹೇಗೆ ಅಂತ ಗೊತ್ತಿಲ್ಲ, ಆಯಿತು, ಇಬ್ಬರಿಗೂ ಒಂದು ರಿದಮ್ ಸೆಟ್ ಆಯಿತು.
ಹಾಂ.
ಬಟ್ ಅವನ ಮೇಲೆ ಕೂತ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ, ಸರ್ಕಸ್ ಕೆಲಸ. ನೀವು ಒಂದು ಸ್ಕಿನ್ ಮುಟ್ಟಿದ್ರೆ ನೋಡ್ಬೋದು, ಭಾಳ ಆಯ್ಲಿಯಾಗಿ ತುಂಬ ಸಾಫ್ಟಾಗಿರುತ್ತೆ.
ಹ್ಮ್.
ಸೊ ಅವನ ಮೇಲೆ ಕೂತ್ಕೊಂಡು ಒಂದು ಸ್ವಲ್ಪ ಸರ್ಕಸ್ ಮಾಡಬೇಕಾಯ್ತು.
ಹಾಂ.
ಬಟ್ ಅವ್ನು ಸಪೋರ್ಟ್ ಮಾಡ್ದ ತುಂಬ.
ಹಾಗಾದ್ರೆ.
ಅವನ ಕರಿಯೋ ಅವಶ್ಯಕತೆ ಇಲ್ಲ, ಅವನ ನಿಲ್ಲಿಸಿ ನಾನು ಸ್ಟೂಲ್ ಹಾಕ್ಕೊಂಡು ನಿಲ್ಲೋದಷ್ಟೇ.
ಹಾಂ.
ಅವನ ಬೆನ್ನ ಮೇಲೆ ಒಂದು ಟ್ಯಾಪ್ ಮಾಡ್ತಿದ್ದೆ ಒಂದು 4 ಸಲ ಕೂತಾಗೆಲ್ಲ, ಇಡೀ ದಿವಸ ಅದನ್ನೇ ಮಾಡ್ತಿದ್ದೆ. ಸೊ ಅದು ಅವನಿಗೆ ಸ್ವಲ್ಪ ಅಭ್ಯಾಸ ಆಯಿತು. ಅಂದರೆ ಒಂದು ಪ್ರದೇಶದ ಬಗ್ಗೆ ಸಿನಿಮಾ ಮಾಡಬೇಕಾದ್ರೆ ಸಾಧಾರಣವಾಗಿ ಆಮೇಲೆ ಆ ಸಿನಿಮಾ ಅಷ್ಟು ದೊಡ್ಡ ಹಿಟ್ಟಾಗಿರೋದ್ರಿಂದ ಆ ಒಂದು ನೋಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಇದು ಬೇರೆಯೇ, ಕಥೆನೂ ಬೇರೆ ಇದೆ ಆ್ಯಂಡ್ ಏನು ಹೇಳಕ್ಕೆ ಹೊರಟಿದ್ವಿ ಅದು ಬೇರೆನೇ ಇದೆ. ಬರೀ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದೀನಿ ಅಂದರೆ ಸುಳ್ಳು ಹೇಳ್ದೆ.
ಹಾಂ.
ಪ್ರತಿಯೊಬ್ಬರ ಜರ್ನಿಯಲ್ಲೂ ಕೆರಿಯರಲ್ಲೂ ಮೇಲೂ ಬೀಳುಗಳಿರುತ್ತೆ. ಕೆಲವು ತಪ್ಪುಗಳು ಮಾಡಿರ್ತೀವಿ, ಕೆಲವು ಸಹಿ ಆಯ್ಕೆಗಳು ಮಾಡಿರ್ತೀವಿ. ಬಟ್ ಸಂಖ್ಯೆ ಇದು ಹೆಚ್ಚಾಗಿರೋದ್ರಿಂದ ಅದೊಂದು ಸಂತೋಷ. ಆ್ಯಂಡ್ ಈ 40 ಸಿನಿಮಾಗಳು ಹೇಗಾಯಿತು ಅಂತಲೇ ಗೊತ್ತಿಲ್ಲ ನನಗೆ. ನನಗಿನ್ನೂ ಹೊಸ್ದಾಗಿ ಸಿಕ್ಸರಲ್ಲಿ ಹೇಗೆ ಬಂದಿದ್ನೋ ಹಾಗೆ ಫೀಲ್ ಇದೆ ನನಗೆ.
ಹ್ಮ್.
ಸೊ ಹಾಗೆ ಇರ್ತೀನಿ ಕೂಡ, ಎಷ್ಟು ವರ್ಷಗಳಾಗುತ್ತೋ ಅಷ್ಟು ವರ್ಷಗಳು, ಆ್ಯಂಡ್ ಜನನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ಬಟ್ ಈ ಜರ್ನಿ ಭಾಳ ಸೊಗಸಾಗಿ ನಡೆದಿದೆ. ಅದಕ್ಕೆ ನನ್ನ ಆಡಿಯನ್ಸ್, ನನ್ನ ಫ್ಯಾನ್ಸ್ ಅವರಿಗೆ thanks ಹೇಳಬೇಕು.
ಓಕೆ.
ಅಂಬಿ ಮಾಮನೇ ಹ್ಯಾಂಡಲ್ ಮಾಡಿದ್ದಾನೆ ಗುರು.
ಹಾಂ.
ಅಂದರೆ ಬೇರೆ ಎಲ್ಲವನ್ನ ಹ್ಯಾಂಡಲ್ ಮಾಡೋದು ತುಂಬ ಈಸಿ.
ಹಾಂ. ಹ್ಮ್.
Because ಮೊದಲನೇ ಸಿನಿಮಾನೇ ಅಂಥ ಒಂದು ನಟನ ಜೊತೆ, ಅವ್ರ ಜೊತೆ ಡೈರೆಕ್ಷನ್ ಮಾಡೋದೇ ಒಂದು ಅದ್ಭುತವಾದ ಒಂದು ಆಪರ್ಚುನಿಟಿ. ಬಟ್ <laughs> ಭಯದಕ್ಕೆ ಆಗಿದೆ, ಅದ್ಭುತವಾದ ಆಪರ್ಚುನಿಟಿ. ಆ್ಯಂಡ್ ಅದನ್ನೇ he's done a wonderful job. And ಇದು ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದಂಥ ಒಂದು ಪ್ರಾಜೆಕ್ಟ್ ಗುರುಗೆ. ಸೊ ಖಂಡಿತವಾಗ್ಲೂ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಏನಿಲ್ಲಮ್ಮ, ನಾನು ಯಾವುದ್ರ ಬಗ್ಗೆನೂ ತುಂಬ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್.
ನನ್ನ ಕೆಲಸ ನಾನು ಮಾಡ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಂದ್ಕೊಳ್ತೀನಿ, ಎಲ್ಲರೂ ನಮ್ಮ ಬಗ್ಗೆ ನಮ್ಮ ಜೊತೆ ಚೆನ್ನಾಗಿರಬೇಕು ಅಂದ್ಕೊಳ್ತೀನಿ.
ಓಕೆ.
ಅದಾಗದಿದ್ರು ನಾನು ಚೆನ್ನಾಗೇ ಇರ್ತೀನಿ.
ಓಕೆ.
ಹೆಚ್ಚು ಇಲ್ಲೂ ಇಟ್ಕೊಳ್ಳಲ್ಲ, ಇಲ್ಲೂ ಇಟ್ಕೊಳ್ಳಲ್ಲ ನಾನು. ಸೊ ನನ್ನ ಪ್ರಕಾರ ಇಲ್ಲಿ ನೀಟಾಗಿದ್ದರೆ ಮುಖ ನೀಟಾಗಿರುತ್ತೆ ಅಂತ.
ಓಕೆ.
25 ವರ್ಷಗಳ ಕಾಲ ಅದೇ ನಾನು ಅಲ್ಲೂ ಅದೇ ಮಾತಾಡಿದೆ. ಸಿನಿಮಾಗಳು ಮಾಡೋದು ಓಕೆ, ಬಟ್ ಒಂದು ವ್ಯಕ್ತಿಯಾಗಿ ಅದೇ ರೀತಿ 25 ಇಯರ್ಸ್ ಹಾಗೆ ಇರೋದು ಕಷ್ಟ. ಸೊ ಅದನ್ನು ಮಾಡ್ತಾ ಬಂದಿದ್ದಾರೆ. ಆ್ಯಂಡ್ ಅವ್ರ ಕೆರಿಯಲ್ಲೂ ಅಷ್ಟೇ ನಂಬರ್ ಆಫ್ ಹಿಟ್ಸ್, ಸಾಕಷ್ಟು ಹಿಟ್ಸ್ ಇದೆ. ಆ್ಯಂಡ್ ಜನ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಾವು ಈಗ ಮೊನ್ನೆ ಫಂಕ್ಷನಲ್ಲೂ ನೋಡಿದ್ವಿ. ಅದು ತುಂಬ ಕಷ್ಟದ ಕೆಲಸ. ನಾನು ಅಲ್ಲೂ ಹೇಳಿದೆ, ಅವ್ರು ಅದನ್ನು ಹೇಗೆ ಮಾಡ್ತಾರೆ ಅವ್ರನ್ನೇ ಕೇಳಬೇಕು ಅಂತ.
ಹ್ಮ್.
ಬಟ್ ಅಂದರೆ his simplicity and his dedication, I think ಇವೆಲ್ಲವೂ ಸೇರಿ ಅವರು ಕೆರಿಯರನ್ನು ಭಾಳ ಸೊಗಸಾಗಿ ನಡೀತಾ ಇದೆ.
ಓಕೆ.
ನಾವು ಸೇರಿದಾಗ, ಯಾಕಂದರೆ ಯಾವಾಗಲೂ ಸಿನಿಮಾ ಸಿನಿಮಾ ಆ ಡಿಸ್ಕಷನಲ್ಲೇ ಇರ್ತೀವಿ.
ಹ್ಮ್.
ಸೊ ನಾವೆಲ್ಲ ಸೇರಿದಾಗ ಆದಷ್ಟು ನಾವು ಸಿನಿಮಾ ಬಗ್ಗೆ ಡಿಸ್ಕಷನ್ಸ್ನ ಕಮ್ಮಿ ಇಟ್ಕೊಳ್ತೀವಿ. ಬೇರೆನೇ ಈಗ ನೀವು ನಾನು ಪ್ರಣಾಮ್ ಸೇರಿದ್ರೆ ಏನು ಮಾತಾಡ್ತೀವೋ ಹೇಗಿರ್ತೀವೋ ಅದೇ ಅವ್ನು ತಿರುಗಬೇಕು, ಅವ್ನು ಈ ಕಡೆ ಜಾಗ ಕೊಡು.
ಹ್ಮ್. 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 ಹ್ಮ್.
ಸೊ ನಾನು ಪ್ರಣಾಮ್ ಹೇಗಿರ್ತೀವೋ ಹಾಗೆ ಅಲ್ಲೂ ಇರ್ತೀವಿ. ಸೊ ಸಿನಿಮಾ ಡಿಸ್ಕಷನ್ಸ್ ತುಂಬ ಕಮ್ಮಿನೇ ಇರುತ್ತೆ ನಮ್ಮಲ್ಲಿ.
ಓಕೆ. ಓಕೆ.
ನಮಗೆ ಫ್ಯಾಮ್ಲಿ ಅಟ್ಯಾಚ್ಮೆಂಟ್ ತುಂಬ ಜಾಸ್ತಿ. ಸೊ ಅವರಿಲ್ಲದೆ ಯಾವುದೇ ಒಂದು ಒಳ್ಳೆ ಕೆಲಸ ಶುರು ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಅವರು ಬರಲ್ಲ ಅಂದ್ರೂ ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಬರ್ತೀನಿ. ಏನೋ ಅವರಿದ್ದರೆ ನನಗೊಂದು ಪಾಸಿಟಿವ್ ಎನರ್ಜಿ ಆ್ಯಂಡ್ ಪ್ರತಿಯೊಬ್ಬರಲ್ಲೂ ಇದೆ ಫ್ಯಾಮಿಲಿಯಲ್ಲಿ, and very lucky and happy about it. ಇಷ್ಟು ದಿವಸಗಳ ಕಾಲ ನೀವು ಪ್ರಜ್ವಲ್ನ ಏನು ನೋಡಿದ್ದೀರಾ, ಅದಕ್ಕಿಂತ ಬಹಳ ವಿಭಿನ್ನವಾಗಿ, ಬಹಳ ಹೊಸದಾಗಿ ಈ ಸಿನಿಮಾಲಿ ನೋಡ್ಬೋದು. ಆ್ಯಂಡ್ ಈ ಕಂಬಳ ಹಿಂದೆ ಜಗತ್ತೇನಿದೆ ಅದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಬರುತ್ತೆ. ಅಂದರೆ ಬರೀ ರೇಸನ್ನು ನಾವು ಸಿನಿಮಾಲಿ ತೋರಿಸಲ್ಲ, ಅದರಿಂದ ಹೀರೋನು ಕಲಿತಾ ಹೋಗ್ತಾನೆ. ಹೀರೋನು ಬೇರೆ ಜಾಗದಿಂದ ಬಂದು ಆ ಒಂದು ವರ್ಲ್ಡ್ಗೆ ಎಂಟ್ರಿ ಕೊಟ್ಟು ಕಲಿತಾ ಹೋಗ್ತಾನೆ. ಸೊ ಅದನ್ನು ನೀವು ಬಹಳ ಡೀಟೇಲ್ಡಾಗಿ ನೋಡ್ಬೋದು cinema.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.